ಆತ್ಮೀಯ ವೀಕ್ಷಕರೇ, ಪ್ರತಿಯೊಬ್ಬ ಯುವ ನಿಧಿ ಫಲಾನುಭವಿಗಳು ಕೂಡ ನೋಂದಣಿ ಮಾಡಲೇಬೇಕಾಗಿರ್ತಕ್ಕಂಥ Kaushalkar Karnataka registration, Kaushalkar Karnataka ನೋಂದಣಿ ಮಾಡಿಕೊಳ್ಳಬೇಕಾ, ಇಲ್ಲ ಮಾಡಿಕೊಳ್ಳದೆ ಹೋದರೆ ನಡೀತದ, ಇಲ್ಲ Kaushalkar Karnataka ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡದೇ ಹೋದರೆ ಮುಂದಿನ ತಿಂಗಳಿಂದ ಯುವ ನಿಧಿ ಫಲಾನುಭವಿಗಳಿಗೆ ಡಿಗ್ರಿ ಮುಗಿದವರಿಗೆ ಮೂರು ಸಾವಿರ, ಡಿಪ್ಲೊಮಾ ಮುಗಿದವರಿಗೆ ಸಾವಿರದ ಹದಿನೈದು ಬರಲ್ವಾ? ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು ಆಗಲೇ. ಇದರಲ್ಲಿ ಎಲ್ಲ ಪ್ರಶ್ನೆಗೂ ಉತ್ತರ ಇದೆ. ಇದ್ರ ಜೊತೆಗೆ ಈ ವಿಡಿಯೋ ಮಾಡಿದಾಗ ನನಗೊಬ್ಬರು ಕಮೆಂಟ್ ಹಾಕಿದರು. ಕಮೆಂಟು ಈ ಸೈಡಲ್ಲಿ ನಾನು ಮೆನ್ಷನ್ ಮಾಡಿರ್ತೇನೆ. ಕಮೆಂಟ್ ಏನಿದೆ ಅಂತ ಅಂದರೆ, ಕಮೆಂಟ್ ಏನಿದೆ ಅನ್ನೋದನ್ನು ನೋಡಬೇಡಿ. ಪಕ್ಕಾ ಜಾಬ್ ಪ್ಲೇಸ್ಮೆಂಟ್ ಕೊಡ್ತಾರಾ? ಒಂದು, ನಾನು ಫೈವ್ ಮಂತ್ ಅಮೌಂಟ್ ತೊಗೊಂಡಿದ್ದೀನಿ, ಇದನ್ನು ರಿಜಿಸ್ಟ್ರೇಷನ್ ಮಾಡಬೇಕಾ? ಮತ್ತು ಮೂರನೇದು, ಮತ್ತು ನಮಗೆ ಇಷ್ಟ ಇರೋ ಸ್ಕಿಲ್ ಕಲಿಬೋದೋ ಅಥವಾ ಅವ್ರು ಹೇಳಿರೋ ಸ್ಕಿಲ್ಲನ್ನೇ ನಾವು ಕಲಿಬೇಕಾ? ಈ ಕಮೆಂಟ್ ಏನಿದೆಯಲ್ಲ ಭಾಳ ಚೆನ್ನಾಗಿ ಕಮೆಂಟನ್ನು ಮಾಡಿದ್ದಾರೆ. ಆ ಕಮೆಂಟಿಗೆ ಉತ್ತರವನ್ನು ನೋಡಿಬಿಡ್ತೀನಿ. ಪಕ್ಕ ಜಾಬ್ ಪ್ಲೇಸ್ಮೆಂಟ್ ಇರುತ್ತಾ? ಈ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತಂದರೆ, ನೋಡಿ ಸ್ನೇಹಿತರೆ, ಯುವ ನಿಧಿ ಫಲಾನುಭವಿಗಳು ಏನಿದ್ದೀರಲ್ಲ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಯುವ ನಿಧಿ ಫಲಾನುಭವಿಗಳು ನೀವು ಎಷ್ಟೇ ಜನರ ಅರ್ಜಿ ಸಲ್ಲಿಸ್ರಿ, ಈ ಅರ್ಜಿಯಲ್ಲಿ ಇಪ್ಪತ್ತೈದು ಸಾವಿರ ಜನರನ್ನು ಮಾತ್ರ ಈ Kaushalkar Karnataka ನೋಂದಣಿ ಈ ಸ್ಕಿಲ್ಗೆ ಆಯ್ಕೆಯನ್ನು ಮಾಡ್ಕೋತಾರೆ. ಉಳಿದವರಿಗೆ ಪ್ರತಿ ತಿಂಗಳು ಯುವ ನಿಧಿ ಹಣ ಬರುತ್ತೆ. ಅಂದರೆ ಇಪ್ಪತ್ತೈದು ಸಾವಿರ ಜನರಲ್ಲಿ ಮಾತ್ರ Kaushalkar Karnataka registration ಏನು ಮಾಡಿರ್ತೀರಲ್ಲ, ಇಪ್ಪತ್ತೈದು ಸಾವಿರ ಜನ ಈ ಕಾರ್ಯಕ್ರಮದಲ್ಲಿ ಆಯ್ಕೆ ಆಗ್ತೀರಾ. ಮತ್ತು ಎರಡನೇ ಪ್ರಶ್ನೆ ಏನಿದೆ ಅಂದರೆ, ನಾನು ಫೈವ್ ಮಂತ್ ಅಮೌಂಟ್ ತೊಗೊಂಡಿದ್ದೀನಿ, ಇದಕ್ಕೆ ಅಪ್ಲೈ ಮಾಡ್ಬೋದಾ ಇಲ್ವಾ? ಯುವನಿಧಿ ಪೋರ್ಟಲಲ್ಲೇ ಅಪ್ಡೇಟ್ ತಿಳಿಸಿದ್ದಾರೆ. ಸಿಕ್ಸ್ ಮಂತ್ ಕಂಪ್ಲೀಟ್ ಆಗಿದ್ದರೆ, ಆರು ತಿಂಗಳ ಯುವನಿಧಿ ಹಣವನ್ನು ನೀವು ಪಡ್ಕೊಂಡಿದ್ರೆ ಮಾತ್ರ ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೋಬೋದು. ಆರು ತಿಂಗಳ ಒಳಗಡೆ ಇದ್ದರೆ ಬೇಡ ಅಂತ ಎರಡನೇದು. ಮೂರನೇ ಕ್ವಶನ್ನು, ಮತ್ತೆ ನಿಮಗೆ ಎಷ್ಟು ಇಷ್ಟ ಇರೋ ಸ್ಕಿಲ್ ಕಲಿಬೋದಾ ಅಥವಾ ಅವರೇ ಸ್ಕಿಲ್ ಹೇಳ್ಕೊಡ್ತಾರ? ನೋಡಿ, ಇದರ ಬಗ್ಗೆ ಏನಿದೆ ಮ್ಯಾನೇಜ್ಮೆಂಟ್ ಏನು ಮಾಡ್ತಾ ಇದೆಯಲ್ಲ, ಇದ್ರ ಬಗ್ಗೆ ಮೊದಲಕ್ಕಿಂತ ಯಾವುದೇ ಪ್ಲ್ಯಾನ್ ಇಲ್ಲ. ಯುವ ನಿಧಿ ಫಲಾನುಭವಿಗಳಿಗಂತಾನೆ ಕೌಶಲ್ಯ ಕರ್ನಾಟಕ, Kaushalkar Karnataka unemployment ಸಲುವಾಗಿ ಉದ್ಯೋಗವನ್ನು ನೀಡುವುದಕ್ಕಾಗಂತಾನೆ ಶುರುವಾಗಿದೆ. ಅಲ್ಲಿ ಯಾವುಗಳ ಸ್ಕಿಲ್ ಇರುತ್ತೋ ಅವುಗಳನ್ನು ಕಲಿಬೇಕಾಗುತ್ತೋ ಇಲ್ವೋ ಅವರೇ ಕೆಲವೊಂದು ಸ್ಕಿಲ್ಗಳನ್ನು ಹೇಳ್ಕೊಡ್ತೋ, ಮತ್ತು ಆಪ್ಷನ್ ಅಂತೂ ಇರುತ್ತೆ. ಯಾಕಂದರೆ ಸ್ಕಿಲ್ ಅಂತ ಬಂದರೆ ಕೆಲವೊಂದಕ್ಕೆ ಸಪ್ರೇಟ್ ಸಪ್ರೇಟ್ ಸ್ಕಿಲ್ಗಳಂತಲೇ ಇರುತ್ತೆ.
ಅದ್ರ ಜೊತೆಗೆ ಅದರಲ್ಲಿ ನೀವು ಆಯ್ಕೆ ಮಾಡ್ಕೋಬೋದು. ಬಟ್ ನಿಮ್ಗೆ ಯಾವ ಸ್ಕಿಲ್ ಬೇಕು ಅದು ಅಲ್ಲಿ ಇರಲಿಲ್ಲ ಅಂದರೆ ಆಗ ನಿಮಗೆ ತೊಂದರೆ, ಸರಿನಾ? ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇದೇ ರೀತಿ ಯುವ ನಿಧಿ ಬಗ್ಗೆ, ಕರ್ನಾಟಕ ಸರ್ಕಾರದ ಕೆಲವೊಂದು ಯೋಜನೆಗಳ ಬಗ್ಗೆ, ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ನನ್ನ ಚಾನಲಲ್ಲಿ ವಿಡಿಯೋ ಮಾಡ್ತಾ ಇರ್ತಾನೆ. ಇದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮತ್ತು ಅದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲ ಬಟನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.